ಇವತ್ತು ಬೆಳಗಾವದಲ್ಲಿ ಚಳಿಗಾಲ ಅಧಿವೇಶನ ಪ್ರಾರಂಭ ಆಗೈತಿ ಇವತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಬಿಜಾಪುರದಲ್ಲಿ ಕೂಡ ಸಾವಿರಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಸಾಮಾನ್ಯ ಜನ. ಆದ ಕಾರಣ ಇವತ್ತೇನು ಬೆಳಗಾವಿ ಅಧಿವೇಶನದಲ್ಲಿ ಈ ಬಿಜಾಪುರದೆಲ್ಲ ಸ್ಪರ್ಧಿಸಿ ಇವತ್ತು ಶಾಸಕರಾದಂಥ ಶಾಸಕರಿಗೆ ಮತ್ತು ಇಬ್ಬರು ಮಂತ್ರಿಗಳಿಗೆ ಇವತ್ತು ಮನವಿ ಮತ್ತು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇವತ್ತು ಬಿಜಾಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತ ಹೇಳ್ಕೇಸಿಂದ ಬಿಜಾಪುರದ ಭಾಳಷ್ಟು ವಿಚಾರವಾದಿಗಳು ಹೋರಾಟ ಹಮ್ಮಿಕೊಂಡಿದ್ದಾರೆ. ಕಳೆದ 80 ದಿವಸ ಆದರೂ ಕೂಡ ಸರ್ಕಾರ ಅದರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಬಿಜಾಪುರಕ್ಕೆ ಸಂಬಂಧಪಟ್ಟಂಥ 6 ಶಾಸಕರು, 2 ಮಂತ್ರಿಗಳು ಅವರು ಕೂಡ ಅದನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಇವತ್ತು ಆ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರು ಅವರು ಮೆಡಿಕಲ್ ಅಡ್ಮಿಷನ್ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಅವರು ತಾವು MBBS ಕಲಿಬೇಕಂತ ಹೇಳ್ಕಸಿಂದ ಹೋರಾಟ ಗೊತ್ತಿಲ್ಲ. ಅದು ಬಿಜಾಪುರ ಜಿಲ್ಲೆಯ ಪ್ರತಿಷ್ಠೆಯ ಪ್ರಶ್ನೆ. ಯಾಕೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರಿ ವೈದ್ಯ ಕಾಲೇಜ್ ಕೊಡ್ತಕ್ಕಂಥ ಸಂದರ್ಭದೊಳಗೆ ಬಿಜಾಪುರದಲ್ಲಿ ಯಾಕೆ ನೀವು ಕೊಡ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆ ಎತ್ತುಕೊಂಡು, ಮತ್ತು ರಾಜ್ಯದ ಜನರಿಗೆ ಕೂಡ ಇದು ಉಪಯುಕ್ತವಾದಂಥ ಒಂದು ವೈದ್ಯಕೀಯ ಕಾಲೇಜ್, ಸರ್ಕಾರಿ ವೈದ್ಯಕೀಯ ಕಾಲೇಜ್. ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆದ್ರೆ ರಾಜ್ಯದ ಬಡ ವಿದ್ಯಾರ್ಥಿಗಳಿಗೆ, ಕಾರ್ಮಿಕರ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಇವತ್ತು ಅನುಕೂಲ ಆಗಬೇಕಂತ ಹೇಳ್ಕಸಿಂದ ಹೋರಾಟ ಹಮ್ಮಿಕೊಂಡ್ರೂ ಕೂಡ ಇವತ್ತು ಅದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಇದಕ್ಕೆ ಆರೋಪನೂ ಜಿಲ್ಲೆ ಜನ ಆರೋಪನೂ ಇದೆ. ಅಂದರೆ ಬಸನಗೌಡ ಪಾಟೀಲ್ ಯತ್ನಾಳ್ರು ಕಳೆದ ಅಧಿವೇಶನದಲ್ಲಿ ಇದು ಅವರ ಒಂದು ಆಸ್ಪತ್ರೆ ಇದೆ. ಆ ಆಸ್ಪತ್ರೆಗೆ ನೀವು ವೈದ್ಯಕೀಯ ಕಾಲೇಜ್, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬದಲಾಗಿ ನೀವು PPP model college ಕೊಟ್ಟರೆ ನಾನು ಇನ್ವೆಸ್ಟ್ ಮಾಡ್ತೀನಿ 500 ಕೋಟಿ ಅಂತಕ್ಕಂಥ ಏನು ಮಾತು ಹೇಳಿದರು. ಅವತ್ತೇ ಇದು ಸಮಸ್ಯೆ ಗೊತ್ತಾದ ವಿಜಯಪುರ ಜನತೆಗೆ. ನಿಜವಾಗಿ ಕೂಡ ವಿಜಯಪುರ ಜಿಲ್ಲೆಯ ಜನತೆ ಅಂದ್ಕೊಂಡಿದ್ರು. ಯಾಕೆ ಬಿಜಾಪುರದಲ್ಲಿ ಸಾಕಷ್ಟು ಪ್ರಭಾವಿ ಕಾಂಗ್ರೆಸ್ ನಾಯಕರಿದಾರ, ಇಬ್ಬರು ಮಂತ್ರಿಗಳಿದಾರ, ಕಾಂಗ್ರೆಸ್ ಸರ್ಕಾರದ ಶಾಸಕರು ಕೂಡ ಕಾಂಗ್ರೆಸ್, ಹೆಚ್ಚು ಶಾಸಕರು ಕಾಂಗ್ರೆಸ್ ಇರೋದ್ರಿಂದ 100ಕ್ಕೆ 100 ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ವೈದ್ಯ ಕಾಲೇಜ್ ಬರ್ತೈತೆ ಅಂತ ಅಂದ್ಕೊಂಡ್ರೆ ಇದು ಅಧಿವೇಶನದಲ್ಲಿ ಚರ್ಚೆ ಆದಾಗ ಗೊತ್ತಾಯಿತು, ಇದು ಇದರಲ್ಲಿ ಏನೋ ಒಂದು ಗೋಲ್ಮಾಲ್ ನಡೆದಿದೆ ಅಂತ. ಇವತ್ತು ಬಿಜಾಪುರ ಜಿಲ್ಲೆಯ ಜನತೆ ಇಬ್ಬರಿಗೆ ಆರೋಪ ಮಾಡ್ತಾ ಇದ್ದಾರೆ. ಒಬ್ಬರು ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ, ಇನ್ನೊಬ್ಬರು ಉಸ್ತುವಾರಿ ಮಂತ್ರಿ ಅಂತ MB ಪಾಟೀಲ್ರಿಗೆ. ಇದು ಬಿಜಾಪುರ ಜನತೆಗೆ ನೀವು ಕ್ಲಿಯರ್ ಮಾಡಬೇಕಾಗೈತಿ. ಅಂದ್ರೆ ನಿಮ್ಮಿಬ್ಬರ ಒಂದು ವೈಯಕ್ತಿಕ ಸಾಧನೆಗೋಸ್ಕರ ನೀವೇ ತಪ್ಪು ತುಳಿತಾ ಇದ್ದೀರ ಅಂತಕ್ಕಂಥ ಒಂದು ಕ್ಲಿಯರ್ ಆಗಬೇಕು. ಜೊತೆಗೆ ಉಳಿದ ಶಾಸಕರು ಕೂಡ ಆ ಮಂತ್ರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕಾಗಿದೆ. ಈಗ ನಿಮ್ಗೆ ಅವಕಾಶ ಅದ. ಬೆಳಗಾವಿ ಅಧಿವೇಶನ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಇರೋದ್ರಿಂದ, ಅದ್ರಾಗ ವಿಜಯಪುರ ಜಿಲ್ಲೆ ಕೂಡ ಉತ್ತರ ಕನ್ನಡ ಬರ್ತಕ್ಕಂಥ ಒಂದು ಕಾರಣದಿಂದ ನೀವು ಇದ್ರ ಬಗ್ಗೆ ಹೋರಾಟ ಮಾಡಬೇಕು, ಬಾವಿಗಿಳಿಬೇಕು. ನೀವು ಈ ಹೋರಾಟಕ್ಕೆ ಕೈ ಎತ್ಕೊಳ್ಳೇಬೇಕು. ನಿಮಗೆ ರಾಜ್ಯ ಸರ್ಕಾರಕ್ಕೆ ಹೋರಾಟದ ಬಗ್ಗೆ ಗೌರವನೇ ಇಲ್ಲ. ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ಈ ಕಾಂಗ್ರೆಸ್ನವರು ಏನು ಹೇಳ್ತಿರ್ತಾರೆ, ನಾವು ಸ್ವಾತಂತ್ರ್ಯ ಕೊಟ್ಟಿದ್ದ ದೇಶದಿಂದ, ಆ ಹೋರಾಟದ ಮಹಿಮೆ ಏನು ಅನ್ನೋದಂದ್ರೆ ಆ ಹೋರಾಟಗಾರರ ಬೆಲೆ ಇವ್ರಿಗೆ ಗೊತ್ತಿಲ್ಲ. ಇವತ್ತು ನಿಜವಾಗಿ ಕೂಡ ಹೋರಾಟಗಾರರ ಬಗ್ಗೆ ನಿಮ್ಗೆ ಅಭಿಮಾನ ಇತ್ತಂದ್ರೆ ಹೋರಾಟ ಹತ್ತಿಕ್ತ ಕೆಲಸ ಮಾಡಬೇಡ್ರಿ. ಇವತ್ತು ಆ ವೈದ್ಯಕೀಯ ಕಾಲೇಜ್ ಸಂಬಂಧಪಟ್ಟಂಥ ಹೋರಾಟಗಾರರನ್ನು ನೀವು ಮುಖ್ಯಮಂತ್ರಿಗೆ ಭೇಟಿ ಮಾಡಿ ಅವರಿಗೆ ಸಮಸ್ಯೆಗೆ ಸ್ಪಂದಿಸದೆ ಕರ್ಕೊಂಡೋಗಿ ಅವ್ರು ಅಸಹ್ಯ ಮಾಡಿ ಕಳಿಸಿರಂತಕ್ಕಂಥ ಆರೋಪ ಕೂಡ ತಮ್ಮ ಮೇಲಿದೆ, ಮಂತ್ರಿಗಳ ಮೇಲಿದೆ, ಉಸ್ತುವಾರಿ ಮಂತ್ರಿಗಳ ಮೇಲಿದೆ. ಆದ್ದರಿಂದ ಹೋರಾಟವನ್ನು ನೀವು ಹತ್ತಿಕ್ತಕ್ಕಂಥದ್ದು ಈ ಕೆಲಸ ನೀವು ಮಾಡಬಾರ್ದು. ಈ ಕಳೆದ ಅಧಿವೇಶನದಲ್ಲಿ ಕೂಡ ನೀವು ಪಂಚಮಸಾಲಿ ಸಮಾಜ ಇದು ಭಾಳ ವಿಶಾಲವಾದ ಸಮಾಜ, ಸಮುದ್ರ ಆಗಿ ಎಲ್ಲ ಕಡೆ ಪಸರಿಸಿದೆ. ಆ ಸಮಾಜದ ಬಡವರಿಗೆ ನ್ಯಾಯ ಸಿಗಬೇಕು, ಅವರ ಶಿಕ್ಷಣಕ್ಕೆ ಮತ್ತು ಅವರ ಉದ್ಯೋಗಕ್ಕೆ ಮೀಸಲಾತಿ ಬೇಕು 2A ತಕ್ಷಣ ಹೋರಾಟವನ್ನು ಮಾಡಿದ್ರೆ ನೀವೇನು ಮಾಡಿದ್ರಿ? ಲಾಠಿ ಚಾರ್ಜ್ ಮಾಡಿದ್ರಿ. ಇದೇ ಸಮಾಜ ಹಲವಾರು ವರ್ಷಗಳಿಂದ ಹೋರಾಟ ಮಾಡಿದ. ಭಾರತೀಯ ಜನತಾ ಸರ್ಕಾರ ಇದ್ದಾಗ, BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗಲೂ ಕೂಡ, ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗಲೂ ಕೂಡ ಈಗ ಕಳೆದ ಅಧಿವೇಶನ ಮಾಡಿದ ಹೋರಾಟಕ್ಕಿಂತಲೂ ದೊಡ್ಡ ಪ್ರಮಾಣ ಹೋರಾಟ ಮಾಡಿದರು. ಆದರೆ ಆ ಸಮಾಜಕ್ಕೆ ಗೌರವ ಕೊಡುವ ಮೂಲಕ ಭಾರತೀಯ ಜನತಾ ಪಕ್ಷ ಹೋರಾಟಕ್ಕೆ ಹತ್ತಿ ಕೆಲಸ ಮಾಡಲಿಲ್ಲ. ಇವತ್ತು ಆ ಸಮಾಜ ಕೂಡ ನೀವು ಲಾಠಿ ಚಾರ್ಜ್ ಮಾಡುವ ಮೂಲಕ ಒಂದು ನಿಮ್ಮ ಕೆಟ್ಟ ಪ್ರವೃತ್ತಿ, ಕಾಂಗ್ರೆಸ್ಸಿನ ಪ್ರವೃತ್ತಿಯನ್ನು ತೋರಿಸಿದಿರಿ. ಈ ವಿಷಯ ಇಟ್ಟುಕೊಂಡು ನಾ ಇವತ್ತು ಇದು ಮನವಿ ಅದ. ಏನಂದ್ರೆ ನಮ್ಮ 8 ಮತಕ್ಷೇತ್ರದ ಶಾಸಕರು ಮಂತ್ರಿಗಳಿಗೆ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಆ PPP model college ಬದಲಾಗಿ ಸರ್ಕಾರಿ ವೈದ್ಯ ಕಾಲೇಜ್ ತರ್ತಕ್ಕಂಥದ್ದು ಒಂದು ಭಾಗ. ಇನ್ನೊಂದು, ಈ ಪಂಚಮಸಾಲಿ ಸಮಾಜಕ್ಕೇನು ಅನ್ಯಾಯ ಆಗಿದೆ, ಲಾಠಿ ಚಾರ್ಜ್ ಆಗಿದೆ, ಅದನ್ನು ತನಿಖೆ ಮಾಡಿ ತಪ್ಪಿಸ್ತರು ಶಿಕ್ಷೆ ಮಾಡಬೇಕು. ಅಷ್ಟೇ ಅಲ್ಲ, ಸ್ವತಃ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿ, ಎಲ್ಲ ಮಂತ್ರಿಮಂಡಲ ಆ ಸಮಾಜಕ್ಕೆ ಆ ಅಧಿವೇಶನದಲ್ಲಿ ಕ್ಷಮೆ ಕೇಳಬೇಕು. ಇವೆರಡೂ ನೀವು ಕೆಲಸ ಮಾಡದೆ ಮರಳಿ ವಿಜಯಪುರಕ್ಕೆ ಏನಾದರೂ ನೀವು ಬಂದ್ರೆ ಅಂದ್ರೆ ಈ ಬಿಜಾಪುರ ಜಿಲ್ಲೆಯ ಜನತೆಯ ಕೆಂಗುಣ್ಣಿಗೆ ಗುರಿಯಾಗ್ತೀರಿ. ನಮ್ಮ ಭಾರತೀಯ ಜನತಾ ಪಕ್ಷ ಕೂಡ ಇದನ್ನು ಗಂಭೀರವಾಗಿ ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ. ಇಡೀ ಜಿಲ್ಲೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳನ್ನ ಕರೆದುಕೊಂಡು ಮನೆ ಮನೆಗೆ ಈ ಒಂದು ಪತ್ರ ಬರೆಯುವ ಮೂಲಕ ಮನೆ ಮನೆಗೆ ನಿಮ್ಮ ಬೇಜವಾಬ್ದಾರಿಯನ್ನು ಪ್ರತಿ ಪ್ರತಿ ವ್ಯಕ್ತಿಗೂ ಮುಟ್ತಕ್ಕಂಥ ಕೆಲಸವನ್ನು ನಾವು ಮಾಡಬೇಕಾಗ್ತೈತಿ. ಇದರಿಂದ ಹೋರಾಟವನ್ನು ಕೂಡ ನಾವು ಹೊಂದ್ಕೋಬೇಕಾಗ್ತೈತಿ. ಇವತ್ತು ಅದರ ಜೊತೆಗೆ ಇವತ್ತು ರೈತರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಹೋರಾಟಗಳು ನಡೆದಿದ್ದಾವೆ. ಅದರಲ್ಲಿ ವಿಜಯಪುರ ಜಿಲ್ಲೆಯ ಬಗ್ಗೆ ನಾನು ಹೆಚ್ಚು ಒತ್ತು ಕೊಟ್ಟು ಹೇಳೋದಂದ್ರೆ, ಬಿಜಾಪುರ ಜಿಲ್ಲೆಯ ರೈತರಿಗೆ ಸಮಸ್ಯೆ ಆದದ್ದು ಪರಿಹಾರ ಯಾವ ರೀತಿ ನಮ್ಮ BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಅವರು ಕುಸ್ಕಿ ಬೆಳೆಗೆ NDRF ಮತ್ತು SDRF ದೊಡ್ಡಗೆ 10,000 ರೂಪಾಯಿ ಕೂಡಿ ಕೊಡ್ತಕ್ಕಂಥದ್ದು, ಮನೆ ಬಿದ್ದ ಮನೆಗೆ 5 ಲಕ್ಷ ಕೊಡ್ತಕ್ಕಂಥದ್ದು, ಪಾರ್ಸೆಲ್ ಬಿದ್ದ ಮನೆಗೆ 3 ಲಕ್ಷ ಕೊಡ್ತಕ್ಕಂಥದ್ದು, ಆ ಸಂದರ್ಭದಲ್ಲಿ ತೀರಿಕೊಂಡಂಥ ವ್ಯಕ್ತಿಗಳಿಗೆ 5 ಲಕ್ಷ ಕೊಡ್ತಕ್ಕಂಥದ್ದು, ಈ ರೀತಿ ಜನರ ಕಷ್ಟದಲ್ಲಿ ಭಾಗಿಯಾದಂಥ ಏನು ಭಾರತೀಯ ಜನತಾ ಪಕ್ಷ ಇತ್ತು, ಆ ರೀತಿ ನಿಮ್ಮ ನಡವಳಿಕೆ ಇಲ್ಲ ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ರೈತರಿಗೆ ಕೂಡ ಇವತ್ತು ಬೆಳೆ ಪರಿಹಾರ ಇನ್ನೂ ಕೂಡ ಸರಿಯಾಗಿ ಕೊಡದೇ ಕಾರಣ, ಅದರಲ್ಲಿ ವಿಶೇಷವಾಗಿ ತೋಟಗಾರಿಕೆ ಬೆಳೆ ದ್ರಾಕ್ಷಿ ಬೆಳೆ ಬಿಜಾಪುರದ ಜೀವನಾಡಿ. ಯಾಕಂದರೆ ಬಿಜಾಪುರ ಜಿಲ್ಲೆಯಲ್ಲಿ ಹೆಚ್ಚು ದ್ರಾಕ್ಷಿಯನ್ನು ಬೆಳೀತಕ್ಕಂಥ ನಾಡು ಬಿಜಾಪುರ ಜಿಲ್ಲೆನೇ. ಕಳೆದ 4-5 ತಿಂಗಳ ಹಿಂದೆಯೇ ಆ ವಿಮೆಯನ್ನು ರೈತರ ಅಕೌಂಟಿಗೆ ಹಾಕಬೇಕಾದಂಥ ಸಂದರ್ಭದಲ್ಲಿ ಸುಮ್ಮನೆ ಕಂಪನಿಯ ಹೆಸರು ಹೇಳೋದು, ರೈತರವೇ ಆರೋಪ ಮಾಡೋದು, ಈ ರೀತಿ ಸುಮಾರು 4-5 ತಿಂಗಳಿಂದ ಅವರ ಖಾತೆಗೆ ಹಣವನ್ನು ನೀವು ವಿಮೆ ಹಣವನ್ನು ಹಾಕಲಾರದೆ ತಡೆ ಹಿಡಿದಿದ್ರಿ. ಯಾವಾಗ ಭಾರತೀಯ ಜನತಾ ಪಕ್ಷ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದ BY Vijayendra ಅವರು ರೈತರಿಗೆ ಆದ ಅನ್ಯಾಯ ವಿರುದ್ಧ ಹೋರಾಟ ಕೇಳಿದ್ರು, ಅವಾಗ ಜಾಗೃತ ಆದ ಬಿಜಾಪುರ ಜಿಲ್ಲಾಡಳಿತ. ಅವಾಗ ದ್ರಾಕ್ಷಿ ಬೆಳೆಗಾರರಿಗೆ ವಿಮೆ ಹಣವನ್ನು ಹಾಕಿದಿರಿ. ಎಷ್ಟು ಹಾಕಿದಿರಿ? ಎಲ್ಲ ರೈತರಿಗೂ ಬರಬೇಕಲ್ಲ. ಉದಾಹರಣೆಗೆ ಅಲ್ಲಿ ಅಧಿಕಾರಿಗಳನ್ನ ಹೋಗಿ ನಾನು ಕೇಳಿದಾಗ, ಇಲ್ಲ ಇನ್ನೂ 2,000 ರಿಂದ 2,500 ಜನರಿಗೆ ಮಾತ್ರ ಉಳಿದಿದೆ ಅಂತ ಹೇಳ್ತಾರೆ. ನೈಜ ಪರಿಸ್ಥಿತಿಯನ್ನು ನಾವು ಹಳ್ಳಿಗಳಲ್ಲಿ ಹೋಗಿ ಪರೀಕ್ಷೆ ಮಾಡಿದಾಗ ಒಂದು ಊರಲ್ಲಿ ಒಂದು 30 ಒಂದು ದ್ರಾಕ್ಷಿ ತೋಟ ಅದಾವ ಅಂದ್ರೆ 50% 15 ರೈತರಿಗೆ ಮಾತ್ರ ಬಂದವು. ಎಲ್ಲ ಹಳ್ಳಿಗಳಲ್ಲಿ ಕೂಡ ನಾವು ಸಂಪರ್ಕ ಮಾಡಿ ಫೋನ್ ಮಾಡಿ ರೈತರಿಗೆ ಮಾತನಾಡಿಸಿದಾಗ ಇನ್ನೂ ಭಾಳಷ್ಟು 50%ಗೆ ಹೆಚ್ಚು ರೈತರ ದ್ರಾಕ್ಷಿ ಬೆಳೆ ವಿಮೆ ಬರಬೇಕಾಗೈತಿ. ಅಧಿಕಾರಿಗಳನ್ನು ಹೋಗಿ ಕೇಳಿದಾಗಿಲ್ಲ, ಇನ್ನೊಂದು 4 ದಿವಸದಲ್ಲಿ ಮತ್ತೆ ನಾವು ಅದನ್ನು ರಿಲೀಸ್ ಮಾಡ್ತೀವಿ ಅಂತಕ್ಕಂಥ ಒಂದು ಕುಂಟು ನೆಪವನ್ನು ಹೇಳಕೈತಾರೆ. ಅಂದರೆ ನಿಮ್ಮ ಸರ್ಕಾರದಲ್ಲಿ ದುಡ್ಡು ಐತೋ ಇಲ್ಲೋ, ಅಥವಾ ಈ ವಿಮೆ ಹಣವನ್ನು ಕೂಡ ಬೇರೆ ಬೇರೆ ಚಟುವಟಿಕೆ ಬಳಸಿರಿ ಅಂತಕ್ಕಂಥ ಒಂದು ವಿಚಾರ ಕೂಡ ಪ್ರಸ್ತಾಪಿಸ್ತಾ ಇದ್ದೀನಿ. ಅದೇ ರೀತಿ ಇಲ್ಲಿ ಸಾಕಷ್ಟು ಇಲ್ಲಿ ರೈತರಿಗೆ ಸಂಬಂಧಪಟ್ಟಂಗೆ ಈ ಮೈಕ್ರೋ ಇರಿಗೇಷನ್, ಹನಿ ನೀರಾವರಿಗೆ, ಅಂದರೆ ಕಡಿಮೆ ನೀರಲ್ಲಿ ಹೆಚ್ಚು ಬೆಳೆ ಬೆಳಿಬೇಕಂತಕ್ಕಂಥ ಏನು ಕೇಂದ್ರದ ಒಂದು ದೊಡ್ಡ ಯೋಜನೆ. ಇವತ್ತು ರೈತರಿಗೆ ಸ್ಪ್ರಿಂಕ್ಲರ್ ಇರ್ಬೋದು, ಡ್ರಿಪ್ ಇರ್ಬೋದು, ನೀವು ಕೃಷಿ ಇಲಾಖೆಯಲ್ಲಿ ತಾವು ಎಲ್ಲಿನೂ ಕೂಡ ಒಂದು ಸಟ್ ಸ್ಪ್ರಿಂಕ್ಲರ್ ರೈತರಿಗೆ ಸಿಗ್ತಾ ಇಲ್ಲ. ಡ್ರಿಪ್ ಮಾಡ್ಕೋಬೇಕು ಅಂದರೆ ಅವ್ರಿಗೆ ಡ್ರಿಪ್ಪಿಗೆ ಸಬ್ಸಿಡಿ ಕೂಡ ಕಳೆದ 2 ವರ್ಷದಿಂದ ಈ ಸಪ್ಲೈಯರ್ಗೆ ಪೇಮೆಂಟ್ ಮಾಡೋ ಕಾರಣಕ್ಕಾಗಿ ಎಲ್ಲ ಸಪ್ಲೈಯರು ಕೂಡ ಎಲ್ಲ ಸ್ಥಗಿತ ಮಾಡಿಬಿಟ್ಟಿದ್ದಾರೆ. ಇವತ್ತು ಡ್ರಿಪ್ ಇಲ್ಲ, ಸ್ಪ್ರಿಂಕ್ಲರ್ ಇಲ್ಲ. ಈ ಟ್ರ್ಯಾಕ್ಟರ್ ಇಂಪ್ಲಿಮೆಂಟ್ಸ್, ನೇಗಿಲಿರ್ಬೋದು, ಬಿತ್ತು ಕೂರ್ಗಿರ್ಬೋದು, ರೋಟಿವೇಟರ್ ಇರ್ಬೋದು, ಅವು ಕೂಡ ಒಂದು ಸಿಂಗಲ್ ಇವತ್ತು ರೈತರಿಗೆ ಸಿಗ್ತಾ ಇಲ್ಲ. ಪೂರಾ ಕೃಷಿ ಇಲಾಖೆ ಕೀಲಿ ಹಾಕೋದಷ್ಟು ಅಷ್ಟೇ ಉಳಿದೈತಿ ಅಲ್ಲಿ. ಪೂರಾ ಕೀಲಿ ಹಾಕಿ ಅವ್ರ ಅಧಿಕಾರಿಗಳನ್ನ ಮನ್ಯಾಗ ಕುಣ್ಸೋ ಚಲೋ. ಆ ರೀತಿ ಕೃಷಿ ಇಲಾಖೆ ಪರಿಪೂರ್ಣ ಸುಮ್ಮನೆ ಪಗಾರಕ್ಕಾಗಿ ಅಧಿಕಾರಿಗಳನ್ನುವಂಗ ಇವತ್ತು ಆ ಮಟ್ಟದಲ್ಲಿ ಇವತ್ತು ಇದು ಅದು. ಇನ್ನು ಫುಡ್ ಪಾರ್ಕ್ ಬಗ್ಗೆ ಇನ್ನೂ ಏನೂ ಡೆವಲಪ್ಮೆಂಟ್ ಇಲ್ಲ. ಈ ರೀತಿ ಭಾಳಷ್ಟು ರೈತರ ಕಷ್ಟಗಳು ತೊಂದರೆ ಅದಾವ. ಇದಕ್ಕೂ ಕೂಡ ಈ ನಮ್ಮ ಬಿಜಾಪುರ ಜಿಲ್ಲೆಯ ಎಲ್ಲ ಶಾಸಕರು, ಮಂತ್ರಿಗಳು ಚರ್ಚೆ ಆಗಬೇಕು. ಅದ್ರ ಜೊತೆಗೆ ಇನ್ನು ಗುತ್ತಿಗೆದಾರರ ಪರಿಸ್ಥಿತಿ. ಗುತ್ತಿಗೆದಾರ ಅಂದ ತಕ್ಷಣ ಬಿಜಾಪುರ ಜಿಲ್ಲೆ ಇವತ್ತು ಪ್ರೊಡಕ್ಷನ್ ಆಗೋದು ಗುತ್ತಿಗೆದಾರ ಪ್ರೊಡಕ್ಷನ್ ಬಿಜಾಪುರ ಜಿಲ್ಲೆಯೊಳಗನೆ. ಬೇರೆ ಜಿಲ್ಲೆಯಲ್ಲಿ ಇಷ್ಟು ಗುತ್ತಿಗೆದಾರ ಇಲ್ಲ. ಬಿಜಾಪುರದಲ್ಲಿ ಭಾಳಷ್ಟು ಗುತ್ತಿಗೆದಾರರು ಇವತ್ತು ಉದ್ಯೋಗವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವತ್ತು ಸಾಕಷ್ಟು ವಿದ್ಯಾವಂತರು ಇಂಜಿನಿಯರಿಂಗ್ ಪದವಿ ಮುಗಿದ ತಕ್ಷಣ ಗುತ್ತಿಗೆದಾರನಾಗಬೇಕಂತ ಲೈಸೆನ್ಸ್ ತೆಗೆದುಕೊಂಡು, ಗುತ್ತಿಗೆದಾರ ಲೈಸೆನ್ಸ್ ತೆಗೆದುಕೊಂಡು ಸಾಕಷ್ಟು ಗುತ್ತಿಗೆದಾರ ಅದಾರ. ಕಳೆದ 2 ವರ್ಷದಲ್ಲಿ ಅವ್ರು ಮಾಡಿ ಕೆಲಸ ಮಾಡಿ ಅವರು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಅವ್ರು ಮಾಡಿದ ಇನ್ವೆಸ್ಟ್ಮೆಂಟು ಆ ಬಡ್ಡಿ, ಅರ್ಧ ಬಡ್ಡಿ ಹಣವನ್ನು ಕೂಡ ಬರ್ತಾ ಇಲ್ಲ, ಒಂದೇ ಟೈಮ್ ಬರ್ತಾ ಇಲ್ಲ. ಉದಾಹರಣೆಗಾಗಿ ಒಂದು 2 ಕೋಟಿ ರೂಪಾಯಿ ಒಬ್ಬ ಗುತ್ತಿಗೆದಾರ ಇನ್ವೆಸ್ಟ್ಮೆಂಟ್ ಮಾಡಿ ಕೆಲಸ ಮುಗಿಸಿದಾನ, ಸರ್ಕಾರ ಕೆಲಸ. ಆ 2 ಕೋಟಿ ರೂಪಾಯಿನ ಬ್ಯಾಂಕಿನ ಮೂಲಕವೋ ಬೇರೆ ಬೇರೆ ಕಡೆಯಿಂದ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿರ್ತಾನೆ. ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸುಮಾರು 1% ಇನ್ವೆಸ್ಟ್ಮೆಂಟಿಗೆ ಬ್ಯಾಂಕಿಂದ ಬಡ್ಡಿ ಬೀಳ್ತೈತಿ ಇವತ್ತು. ಅಂದರೆ 2 ಕೋಟಿಗೆ ತಿಂಗಳ ಒಂದು 2 ಲಕ್ಷ ರೂಪಾಯಿ ಅವ ಬಡ್ಡಿ ಕಟ್ಟಬೇಕು. ಆ 2 ಕೋಟಿ ಕೆಲಸ ಮುಗಿಸಿದಾನ, ಎಲ್ಲ ಫೈನಲ್ ಬಿಲ್ಲು ಅಕೌಂಟ್ ಸೆಕ್ಷನ್ದಾಗ ಅದಾವ. ಅದು ಒಂದೇ ಟೈಮ್ದಲ್ಲಿ 2 ಕೋಟಿ ಬತ್ತಂದ್ರೆ ಅವ ಸೇಫ್ ಆಗ್ತಾನೆ. ಈಗ ಯಾವ ರೀತಿ ಬಿಲ್ ಬರ್ತೈತೆ ಅಂದ್ರೆ ಆ 2 ಕೋಟಿ ಹಣ ಮುಟ್ಟು ಹೇಗೆ ಬರ್ತಂದ್ರೆ ಒಂದು 5-6 ತಿಂಗಳಿಗೆ ಒಮ್ಮೆ 2 ಕೋಟಿಗೆ 5%, 3% ಬರ್ತೈತಿ. ಒಬ್ಬ ಗುತ್ತಿಗೆದಾರನ ಎಕ್ಸಾಂಪಲ್ ಆಗ್ತಾನೆ ಇವತ್ತು.
ಅಂದರೆ 2%, 2 ಕೋಟಿಗೆ 1% ಬಂದ್ರೆ 2 ಲಕ್ಷ ಬರ್ತೈತೆ. ನಾ 5-6 ತಿಂಗಳಿಗೆ ಒಮ್ಮೆ ಬರ್ತದೆ, 2% 4 ಲಕ್ಷ ಬರ್ತೈತೆ. 5 ತಿಂಗಳಿಗೆ 5 ಲಕ್ಷ ಬಡ್ಡಿ ಆಗಿರ್ತೈತೆ. ಅಂದ್ರೆ ನಾವು ಬರ್ತಕ್ಕಂಥ ಏನು ಬಿಲ್ ಬರ್ತಕ್ಕಂಥ ಹಣ ಅಲ್ಲಿ ಇಲಾಖೆಯಲ್ಲಿ ಖಾಲಿ ಹಾಕತ್ ಹೊಂಟೈತಿ. ಇಲ್ಲಿ ಬಡ್ಡಿನೂ ಪೂರ ಪರಿಪೂರ್ಣ ತುಂಬಲಾರದ ಅವನ ಸಾಲ ಅದೇ ರೀತಿ ಉಳ್ದೈತಿ. ಸರ್ಕಾರ ಬೇಗನೆ ಒಂದೇ ಟೈಮ್ ಅಮೌಂಟ್ ಕೊಟ್ರಂದ್ರೆ ಅವ್ರು ಸೇಫ್ ಆಗ್ತಾರೆ. ಇದು ಎಲ್ಲಿ ರೋಡ್ ಇರ್ಬೋದು, ಎಲ್ಲ ಇಲಾಖೆಯಲ್ಲಿ ಇವತ್ತು ಒಂದು ಇನ್ನೊಂದು ಇಂಪಾರ್ಟೆಂಟ್ ಕುಡಿಯೋ ನೀರು. ಸರ್, ಕುಡಿಯೋ ನೀರಿಗೆ ಹೆಂಗಿರ್ತದೆ ಅಂದ್ರೆ ಪೇಮೆಂಟ್ ಸಿಸ್ಟಮ್ ನಾನು ನೋಡ್ತೀನಿ, ನಾನು ಕೂಡ ಭಾಳಷ್ಟು ಅಬ್ಸರ್ವ್ ಮಾಡಿದಾಗ ಕಳೆದ 20-30 ವರ್ಷದಿಂದ ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಬೇರೆ ಬೇರೆ ಇಲಾಖೆಗಳಲ್ಲಿ ಪೇಮೆಂಟ್ ತೊಂದರೆ ಹಾಕಿರ್ಬೋದು, ಗೊತ್ತಿಗೆ ಸ್ವಲ್ಪ ಟೈಮ್ ಆಗ್ತಿತ್ತು. ಕುಡಿಯೋ ನೀರಿಗೆ ಯಾಕೆ ಇದು ಜೀವ ಜಲಧಾರೆ, ಇದಕ್ಕೆ ತುರ್ತು ಆಗಿಂದಾಗಲೇ ಪೇಮೆಂಟ್ ಕೊಡ್ತಕ್ಕಂಥದ್ದು ನಡೀತಕ್ಕಂಥದ್ದು. ಈ ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು 40 ಮಲ್ಟಿವಿಲೇಜ್ ಸ್ಕೀಮ್ಗಳು ಅದಾವ. ಅವತ್ರ ಮೇಂಟೆನೆನ್ಸ್ ಇರ್ತೈತೆ. ಸುಮಾರು ಅದು ಟೆಂಡರ್ ಹೆಂಗೆ ಕರೀತಾರೆ ಅಂದ್ರೆ 5 ವರ್ಷಕ್ಕೊಮ್ಮೆ ಕರೀತಾರೆ. 5 ವರ್ಷ ಒಮ್ಮೆ ಟೆಂಡರ್ ಗುತ್ತಿಗೆದಾರ ಫಿಕ್ಸ್ ಆದಂದ್ರೆ 5 ವರ್ಷ ಅವನೇ ಇರ್ತಾನೆ. ಅವ 5 ವರ್ಷ ಅವ ಏನು ಮಾಡಬೇಕು, ಆ ಮೇಂಟೈನ್ ಮಾಡ್ಬೇಕಂದ್ರೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಲೇಬರ್ ಇರ್ತಾರೆ, 20 ಜನ 30 ಜನ ಲೇಬರ್ ಇರ್ತಾರೆ. ತಿಂಗಳ ಅವ್ರಿಗೆ ಪೇಮೆಂಟ್ ಕೊಡಬೇಕು. ಆ ನೀರು ಶುದ್ಧೀಕರಣಕ್ಕಾಗಿ ಅಲಮ್ ಹಾಕಬೇಕು, ಬ್ಲೀಚಿಂಗ್ ಪೌಡರ್ ತಂದು ತರಬೇಕು. ಅದಕ್ಕೆ ಈ ರೀತಿ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಇರುತ್ತೆ ಮಂತ್ಲಿ. ಅದಕ್ಕೆ ಪೇಮೆಂಟ್ 2 ತಿಂಗಳು ಕೊಡಬೇಕು. ಅದಕ್ಕೆ ಕಳೆದ 5 ವರ್ಷದಿಂದ ಗುತ್ತಿಗೆದಾರ ಅದಾರ, 3 ವರ್ಷದಿಂದ ಅದಾರ. ಈಗ ಉದಾಹರಣೆ ತೊಗೊಂಡ್ರೆ 5 ವರ್ಷದಿಂದ ಗುತ್ತಿಗೆದಾರ ಈ ಕೆಲಸ ಮುಗ್ದೈತೆ, ಅವ್ರ ಕಂಡೀಷನ್ ಮುಗಿದು ಮತ್ತೊಮ್ಮೆ ಟೆಂಡರ್ ಕರ್ದಾರ. ಆ ಹಳೇ ಟೆಂಡರ್ ಕೆಲಸ ಮಾಡಿದವ ಕಳೆದ 2 ವರ್ಷದಿಂದ ಮೊದಲು 3 ವರ್ಷ ಸರಿಯಾಗಿ ಪೇಮೆಂಟ್ ತೊಗೊಂಡಣ, ಯಾವ ತೊಂದರೆ ಆಗಿಲ್ಲ. ಈ ಸರ್ಕಾರ ಬಂದ ತಕ್ಷಣ ಇದೇನು ಪರ್ಸೆಂಟೇಜ್ ವೈಸ್ ದುಡ್ಡು ಕೊಡ್ತಕ್ಕಂಥದ್ದು ಈ ರೀತಿ ಕೊಡೋದ್ರಿಂದ ಅವ ಸಾಲಗಾರನಾಗಿ ಇವತ್ತು ರೋಡಿಗೆ ಬರ್ತಕ್ಕಂಥ ಒಂದು ವಾತಾವರಣ ಅದ. ಸುಮಾರು ಬಿಜಾಪುರ ಜಿಲ್ಲೆಯಲ್ಲಿ 30 ಕೋಟಿ ರೂಪಾಯಿ ಪೆಂಡಿಂಗ್ ಅದ. ಕೆಲಸ ಮುಗಿಸಿದಾರ, ಅವ್ರಿಗೆ ಪೇಮೆಂಟ್ ಮಾಡ್ಬೇಕಾದದ್ದು. ಆ 30 ಕೋಟಿಗೆ ಹೆಂಗೆ ಬರುತ್ತಂದ್ರೆ 2%, 3%, 5 ತಿಂಗಳು 6 ತಿಂಗಳು ಬರ್ತೈತಿ. ಅಂದ್ರೆ ಅವ್ರು ಯಾವ ರೀತಿ ಬದುಕಬೇಕು ಅಂತಕ್ಕಂಥದ್ದು. ಅದಕ್ಕೆ ಗುತ್ತಿಗೆದಾರ ಪೂರ ಬಿಜಾಪುರದಲ್ಲಿ ಗುತ್ತಿಗೆದಾರ ರೋಡಿಗೆ ಬಂದಿದ್ದಾರೆ. ಇವತ್ತು ಉಸ್ತುವಾರಿ ಮಂತ್ರಿಗಳಿಗೆ ಕೂಡ ಅವರ ಮನೆಗೆ ಅವರು ಎಡ್ತಾಗ್ತಾ ಇದ್ದಾರೆ. ಈ ಕುಡಿಯೋ ನೀರಿನ ಗುತ್ತಿಗೆದಾರರಿಗೆ ಒಂದು ತಿಂಗಳಲ್ಲಿ ವಾರದಲ್ಲಿ ಅನುತಾ ಇವತ್ತು 4-5 ತಿಂಗಳಾದರೂ ಕೂಡ ಅವರಿಗೆ ಉಸ್ತುವಾರಿ ಮಂತ್ರಿಗಳಂತ MB ಪಾಟೀಲ್ರಿಗಿರ್ಬೋದು, ಎಲ್ಲ ಆ ಸಂಬಂಧಪಟ್ಟ ಶಾಸಕರದ ಆ ಮತಕ್ಷೇತ್ರದ ಗುತ್ತಿಗೆದಾರದಾರ, ಆ ಶಾಸಕರು ಕೂಡ ನ್ಯಾಯ ಕೊಡಲಿಕ್ಕೆ ಗುತ್ತಿಗೆದಾರಿಗೆ ಆಗಿಲ್ಲ. ಮತ್ತು ಇನ್ನೊಂದು SC ST ಅನುದಾನ.
SC ST ಜನಾಂಗಕ್ಕೆ ಪ್ರತಿ ವರ್ಷ ನೋಡ್ತಿದ್ವಿ ನಾವು, ಅಲ್ಲಿ ಬಡವರನ್ನ ಗುರುತಿಸಿ ಬೋರ್ವೆಲ್ ಹಾಕ್ತಕ್ಕಂಥದ್ದು, ಅದಕ್ಕೆ ಮೋಟ್ರ್ ಅಳವಡಿಸ್ತಕ್ಕಂಥದ್ದು ಸಾಕಷ್ಟು ಯೋಜನೆ ಪ್ರತಿ ವರ್ಷ ಇರ್ತಿದ್ದು. ಕಳೆದ 2 ವರ್ಷದಿಂದ ಈ SC ST ಜನಾಂಗಕ್ಕೆ ಬೋರ್ವೆಲ್ ಇಲ್ಲ, ಮೋಟ್ರ್ ಇಲ್ಲ, ಅಂದರೆ ಕೃಷಿ ಇಲಾಖೆ ಉತ್ತೇಜನ ಆಗ್ತಾ ಇಲ್ಲ ಬಿಜಾಪುರ ಜಿಲ್ಲೆಯಲ್ಲಿ. ಅದಕ್ಕೆ SC ST ಹಣವನ್ನು ಕೂಡ ನೀವು ಅದನ್ನು ಆ ಜನಾಂಗ ಕೂಡ ಅನ್ಯಾಯ ಮಾಡ್ತಾ ಇದ್ದೀರಿ. ಅದರ ವಿರುದ್ಧ ಇವತ್ತು ನಾ ಪತ್ರಿಕಾಗೋಷ್ಠಿ ಕರೆದ ಮೇನ್ ಉದ್ದೇಶ ಅಂದ್ರೆ, ನೀವು ಬಿಜಾಪುರ ಜಿಲ್ಲೆಯ 6 ಶಾಸಕರು, ಇಬ್ಬರು ಮಂತ್ರಿಗಳು ಈ ವಿಧಾನಸೌಧ ಅಲ್ಲಿ ಚರ್ಚೆ ಮಾಡಿ ಈ ನಾ ಕೇಳಿದಂಥ ಈ ಇವತ್ತಿನ ಪತ್ರಿಕಾಗೋಷ್ಠಿ ಭಾಳ ವಿಶೇಷವಾದ ಪತ್ರಿಕೆ ಕರೆದ್ವಿ ನಾವು. ಇದು ಮುಂದಿನ ನಮ್ಮ ಭಾರತೀಯ ಜನತಾ ಪಕ್ಷದ ಹೋರಾಟ ರೂಪುರೇಷೆಗಳನ್ನು ಹಮ್ಮಿಕೊಳ್ತಕ್ಕಂಥ ವಿಷಯ ಇರುವುದರಿಂದ ಈ ನಾನು ಈಗೇನು ಪತ್ರಿಕಾಗೋಷ್ಠಿ ಕೊಡೋ ವಿಷಯಗಳನ್ನು ನೀವು ಪರಿಪೂರ್ಣವಾಗಿ ಇದಕ್ಕೆ ಸೊಲ್ಯೂಷನ್ ಹುಡುಕಿ ನೆಪಕ್ಕೆ ಮಾತ್ರ ಅಲ್ಲ, ಇದು ನೀವು ಎಲ್ಲಕ್ಕೂ ಉತ್ತರವನ್ನು ಹುಡ್ಕೊಂಡು ಬಂದು ವಿಜಯಪುರ ಮಹಾಜನತೆಗೆ ಸರಿಯಾಗಿ ಇದಕ್ಕೆ ಸ್ಪಂದನೆ ಮಾಡಿ ಇವೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ರಂದ್ರೆ ಜನರ ದೃಷ್ಟಿಯಲ್ಲಿ ನೀವು ಜನನಾಯಕರು, ಇಲ್ಲ ಅಂದ್ರೆ ನಿಮಗೆ ಏನು ಕರಿತೀವಿ ಅನ್ನೋದು ಈಗ ಹೇಳೋದಿಲ್ಲ ನಾವು. ಮುಂದಿನ ದಿನಮಾನದಲ್ಲಿ ನಿಮ್ಮ ಮನೆ ಮನೆಗೆ ನಾವು ಬರ್ತೀವಿ. ಭಾರತೀಯ ಜನತಾ ಪಕ್ಷ, ಇಡೀ ನಮ್ಮ ಭಾರತೀಯ ಜನತಾ ಪಕ್ಷ ಜಿಲ್ಲೆ ಎಲ್ಲ ಪದಾಧಿಕಾರಿಗಳು ಹೋರಾಟಕ್ಕೆ ನಾವು ಹಮ್ಮಿಕೋತೀವಿ. ನೀವು ಜಾಗೃತರಾಗಬೇಕು ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಮನವಿನೂ ಮಾಡ್ತಾ ಇದ್ದೀನಿ. ನಮಗೆ ಮನವಿ ಮೊದಲು ನಮಗೆ ಈ ರಾಜಕೀಯ ಪಕ್ಷ ಭಾರತೀಯ ಜನತಾ ಪಕ್ಷದ ಉದ್ದೇಶ ನಾವು ಪಕ್ಷದ ಲಾಭಕ್ಕಾಗಿ ಅಥವಾ ನಾವು ವೈಯಕ್ತಿಕ ಲಾಭಕ್ಕಾಗಿ ನಾವು ಹೋರಾಟ ಇಲ್ಲ, ಇದು ಜನತೆಗೆ ನ್ಯಾಯ ಸಿಗಬೇಕಂತ ನಾವು ಹೋರಾಟ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಾವು ನೀವು ಮನವಿ ಮಾಡ್ತೀವಿ. ಮನವಿ ಮಾಡಿ ನೀವು ಬಿಜಾಪುರ ಜಿಲ್ಲೆ ಜನರ ಮನಸ್ಸನ್ನು ಗೆಲ್ಲಕ್ಕೆ ಪ್ರಯತ್ನ ಮಾಡಿರಿ. ಇದಕ್ಕೆ ನೀವು ಯಾವಕ್ಕೂ ಉತ್ತರ ತರದೇ ಹೋದ್ರೆ ಇದು ನೀವು ಬಿಜಾಪುರ ಜಿಲ್ಲೆಗೆ ನೀವು ದೊಡ್ಡ ಅನ್ಯಾಯ ಮಾಡಿದಂಗೆ. ನೀವು ಏನು ಆರಿಸಿ ಬಂದಿರಿ 8 ಜನ, ನೀವು ಜನರ ಬಡವರ ಪರ ಇಲ್ಲ, ದೀನದಲಿತರ ಪರ ಇಲ್ಲ, ರೈತರ ಪರ ಇಲ್ಲ. ನೀವು ಇದೇ ನಿಮ್ಮ ಸಾಧನೆ ಆಗ್ತೈತಿ. ಅದಕ್ಕೆ ಇದನ್ನು ಸಮಸ್ಯೆಗಳನ್ನು ಈ 2 ವರ್ಷದಲ್ಲಿ ಕಾಂಗ್ರೆಸ್ ಸಾಧನೆ ಅಂದ್ರನ ಸಮಸ್ಯೆಗಳ ಸೃಷ್ಟಿ ಮಾಡ್ತಕ್ಕಂಥದ್ದು. ಮತ್ತು ಇದಕ್ಕೆ ನೀವು ಸಮಸ್ಯೆ ಸೃಷ್ಟಿ ಮಾಡ್ಸಕ್ಕೆ ಇಲ್ಲಿ ಬರಬೇಡ್ರಿ, ಸಮಸ್ಯೆಗೆ ಹಾದಿ ಹುಡುಕಾಡ್ಕೊಂಡು ಸೋಲು ಹುಡುಕಾಡ್ಕೊಂಡು ಬರಿರ್ತಕ್ಕಂಥ ಮನವಿಯನ್ನು ಮಾಡಿ ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ. ನಾಳೆ 9ನೇ ತಾರೀಕು ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ BY Vijayendra ಅವರು ಈ ಕಾಂಗ್ರೆಸ್ ಸರ್ಕಾರ ವಿರುದ್ಧ, ಅದರ ವಿಶೇಷವಾಗಿ ರೈತರಿಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಟ ಹಮ್ಮಿಕೊಂಡಿದ್ದೀವಿ. ಸುಮಾರು 10-15 ಸಾವಿರ ರೈತರು ಕೂಡಿ ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕ ಕೆಲಸ ಮಾಡ್ತಾ ಇದ್ದೀವಿ. ನಾನು ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ಸಂಬಂಧಪಟ್ಟಂಥ ವಿರೋಧ ಪಕ್ಷ ನಾಯಕರಿರ್ಬೋದು, ಎಲ್ಲ ಮಂತ್ರಿಗಳಿಗೂ ನನ್ನ ಪತ್ರವನ್ನು ಕೂಡ ಬಿಜಾಪುರ ಜಿಲ್ಲೆಗೆ ಸಂಬಂಧಪಟ್ಟಂತ ನಾನು ಏನು ಚರ್ಚೆ ಮಾಡಿದ್ದೀನಿ, ಇವನ್ನು ಹೊರತುಪಡಿಸಿ ಸಾಕಷ್ಟು ಸಮಸ್ಯೆ ಅದಾವ. ಎಲ್ಲ ಸಮಸ್ಯೆಗಳನ್ನು ನಾನು ಪತ್ರದಲ್ಲಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಪತ್ರವನ್ನು ಅವನು ನಾಳೆ ಹೋರಾಟಕ್ಕೆ ಹೋದಾಗ ಪ್ರತಿ ವಿರೋಧ ಪಕ್ಷ ನಾಯಕರ ಚರ್ಚೆ ಮಾಡ್ತಕ್ಕಂಥದ್ದು, ವಿಶೇಷವಾಗಿ PPP ಏನು ಮೆಡಿಕಲ್ ಕಾಲೇಜ್, ಯಾಕಂದ್ರೆ ಅಲ್ಲಿ ಪಾಪ ಹೋರಾಟಗಾರರ ಪರಿಸ್ಥಿತಿ ನೋಡಿದ್ರೆ ಇವತ್ತು ಯಾವ ಮನುಷ್ಯ ಕೂಡ ಒಂದು ನಮಗೆ ನಾಚಿಕೆ ಆಗ್ತದೆ ಬಿಜಾಪುರ ಜಿಲ್ಲೆಯವನಾಗಿ.
ಯಾಕಂದ್ರೆ ಅವರು ಬಿಜಾಪುರ ಜಿಲ್ಲೆಯ ಮಾನ ಮರ್ಯಾದೆ ಉಳಿಸ್ಬೇಕಂತ ಕೂತಾರ ಅವ್ರು. ಯಾಕಂದ್ರೆ ಇದು ಈ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬರೀ ವಿಜಯಪುರ ಕಟ್ಟೆ ಸೀಮಿತ ಇಲ್ಲ, ಇದು ರಾಜ್ಯದಿಂದ ಅಲ್ಲಿ ವಿದ್ಯಾರ್ಥಿಗಳು ಬಂದು ಮೆಡಿಕಲ್ ಕಲಿಬೋದು. ಆ ವಿದ್ಯಾರ್ಥಿಗಳಿಗೆ ಬಡ ವಿದ್ಯಾರ್ಥಿ ಅನುಕೂಲ ಆಗ್ತದಿಂದ ಬಿಜಾಪುರ ಜಿಲ್ಲೆಯ ಈ ರೀತಿ ಇಲ್ಲಿ ಜನನಾಯಕರು ಅದಾರ. ಇವರು ಬಿಜಾಪುರ ಜಿಲ್ಲೆಗೆ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಕೊಟ್ಟು ಇಲ್ಲಿ ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕಂತಕ್ಕಂಥ ಈ ದುರ್ಬುದ್ಧಿ ನಾಯಕರು ವಿಜಯಪುರ ಅದಾರ ಅಂತ ಗೊತ್ತಾಗಬಾರ್ದು ಹೋರಾಟ ಕೇಳಿದಾರ. ಇನ್ನರೇ ನೀವು ಜನಪ್ರತಿನಿಧಿಗಳು ಜಾಗೃತರಾಗ್ರಿ. ನೀವು ಅಲ್ಲಿ ವಿಧಾನಸೌಧದಲ್ಲಿ ಒಂದು ಭಾಳ ಸೀರಿಯಸ್ ಆಗಿ ಚರ್ಚೆ ಮಾಡಿರಿ. ಇವತ್ತು ನಿಮ್ಮದು ನಿಮ್ಮ ವೈಯಕ್ತಿಕ ವ್ಯಕ್ತಿತ್ವ, ನಿಮ್ಮ ಪ್ರತಿಷ್ಠೆ ಅದ ಇವತ್ತು ಬಿಜಾಪುರ ಜಿಲ್ಲೆ ನಾಯಕರದ. ಇದು ಇಡೀ ರಾಜ್ಯದ ಜನರ ಮುಂದೆ ನೀವು 8 ಮತ, ನೀವು 8 ಏನು ಶಾಸಕರ ಮಂತ್ರಿಗಳು ಅದಿರಿ, ನೀವು ಮಾಡ್ತಕ್ಕಂಥ ತಪ್ಪು ಇದು ಇಡೀ ವಿಜಯಪುರ ಜಿಲ್ಲೆಯ ಒಂದು ಮಾನ ಮರ್ಯಾದೆಯನ್ನು ಕಳೀತಾ ಇದ್ದೀರಿ. ನಿಮ್ಮ ಮರ್ಯಾದೆ ಅಂತೂ ಇಲ್ಲ ಇಲ್ಲ ಕಳ್ಕೊಂಡ್ಬಿಟ್ರೆ ನೀವು ಈಗ 2 ವರ್ಷ ನೋಡ್ಬಿಟ್ಟು ನಾವು, ನೀವು ಏನು ರಾಜ್ಯ ಸರ್ಕಾರನ ಪೂರ ಮಾನ ಮರ್ಯಾದೆ ಕಳ್ಕೊಂಡೈತಿ, ಅವ್ರ ಜೊತೆ ನೀವು ಅದು ಅವ್ರ ಹಾದಿ ಹಿಡಿದು ಬಿಟ್ಟಿರಿ. ನಿಮ್ಮ ವ್ಯಕ್ತಿತ್ವ, ನಿಮ್ಮ ಪಕ್ಷ ಎಲ್ಲ ಬಿಡ್ರಿ. ಇವತ್ತು ನೀವು ಬಿಜಾಪುರ ಜಿಲ್ಲೆಯ ಜನರ ಮಾನ ಮರ್ಯಾದೆ ಉಳಿಸ್ಬೇಕಂದ್ರೆ ಇಲ್ಲಿ ಬಿಜಾಪುರಕ್ಕೆ ಸರ್ಕಾರಿ ವೈದ್ಯ ಕಾಲೇಜ್ ಬತ್ತಂದ್ರೆ ಬಿಜಾಪುರ ಜಿಲ್ಲೆಯ ಜನತೆಯ ಮಾನ ಮರ್ಯಾದೆ ಉಳಿತೈತಿ, ನಿಮ್ಮ ಮರ್ಯಾದೆ ಉಳಿತೈತಿ. ಇಲ್ಲ ಅಂದ್ರೆ ನಿಮ್ಮ ಮರ್ಯಾದೆ ಜೊತೆಗೆ ವಿಜಯಪುರ ಮರ್ಯಾದೆ ಕಳೀತೀರಿ ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ಅವ್ರಿಗೆ ನಾ ಮಾಡೋಕೆ ಇಚ್ಛೆ ಪಡ್ತೀನಿ.
ಸರ್, ಆಮೇಲೆ ನೀವು ರೈತ ಮೋರ್ಚಾ ಅಧ್ಯಕ್ಷ ಆದಾಗಿನ ಹಿಡಿದು ಅದೇ ವಿಷಯಗಳನ್ನೇ ಹೇಳ್ತಾ ಇದ್ದಾರೆ. ರೈತರ ಸಮಸ್ಯೆ ಆಗಿರ್ಬೋದು, ಮಲ್ಟಿ ವಿಲೇಜ್ ಸ್ಕೀಮ್ ಆಗಿರ್ಬೋದು. ಇಲ್ಲಿ ತನಕ ಸಮಸ್ಯೆಗೆ ನಿಮ್ಮ ಪತ್ರಿಕಾಗೋಷ್ಠಿಗಾಗಲಿ ಹೋರಾಟಕ್ಕಾಗಲಿ ಒಂದಿಷ್ಟು ರೆಸ್ಪಾನ್ಸ್ ಸಿಕ್ಕಿಲ್ಲ.
ಸರ್ ನೋಡ್ರಿ, ನಮ್ಮ ನೋಡ್ರಿ, ಇದು ಕಾಂಗ್ರೆಸ್ ಸರ್ಕಾರ ಇದು ಏನಾಗೈತೆ ಅಂದ್ರೆ ಇಲ್ಲೇ ನೋಡ್ರಿ ಸರ್, ಬ್ಯಾರೆ ಎಕ್ಸಾಂಪಲ್ ಬಿಡ್ರಿ.
ಆದ್ರೂ.
ಈಗ PPP ಮಾಡೋ ಹೋರಾಟ ಏನು ಸೀರಿಯಸ್ ಐತೈತಿ ಇಲ್ಲ ಐತ್ರಿ? ನೀವು ಅವ್ರಿಗೇನಾರ ನ್ಯಾಯ ಸಿಗುತ್ತೆ ಅನ್ನಕತ್ತೈತಿ ನಿಮ್ಗೆ? ನಾವು ಕೂಡ ಅದೇ ರೀತಿ ಹೋರಾಟ ಮಾಡೀವಿ, ನಾವೇನು ಕಡಿಮೆ ಮಾಡಿಲ್ಲ. ಆದ್ರೆ ಒಂದು ಮಾತ್ರ ಹೇಳ್ತೀನಿ ನಿಮಗೆ, ಇವತ್ತು ಆ ದ್ರಾಕ್ಷಿ ಬೆಳೆಗಾರರಿಗೆ ಇವತ್ತೇನ್ರಿ ಅದನ್ನು ಯಾವ ರೀತಿ ತಪ್ಪು ಮಾಹಿತಿಯನ್ನು ಕೊಡೋದು ರೈತರಿಗೆ ಅಂದ್ರೆ, ಒಮ್ಮೆ ಇನ್ಶೂರೆನ್ಸ್ ಪ್ರೀಮಿಯಂ ತುಂಬಿಟ್ರೆ ಮುಗೀತು. ಆದ್ರೆ ಮಾರ್ಗಸೂಚಿ ಒಳಗದ ಅವ್ರಿಗೆ ಅದನ್ನು ಕ್ಲೇಮ್ ಆಗಬೇಕಾದಂಥದ್ದು. ಸುಮ್ಕೆ ದ್ರಾಕ್ಷಿ ಇಲ್ಲ ತುಂಬ್ಯಾರ ಅಂತಕ್ಕಂಥದ್ದು ನೆಪಾವಳಿ 4 ತಿಂಗಳು ಹೋದರು. ಯಾವಾಗ ನಮ್ಮ ರಾಜ್ಯದ ಅಧ್ಯಕ್ಷರು BY Vijayendra ಅವರು ಹೋರಾಟಕ್ಕೆ ಇಳಿದ್ರು, ಅವತ್ತೇ ಒಂದು 50%ಗಿಂತ ಹೆಚ್ಚು ರೈತರಿಗೆ ಇವತ್ತು ವಿಮೆ ಬಂದದ. ಹೋರಾಟಗಳು, ನಮ್ಮ ಹೋರಾಟಗಳು ಅಲ್ಲಲ್ಲಲ್ಲೇ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದಾವೆ. ವಿಶೇಷವಾಗಿ ನಾನು ಕೂಡ ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ನಾವು ಮಾಡ್ತಕ್ಕಂಥ ಏನು ಹೋರಾಟ ಇರ್ಬೋದು, ಪತ್ರಿಕಾಗೋಷ್ಠಿ ಇರ್ಬೋದು, ಯಾಕೆ ಪತ್ರಿಕಾ ಮಾಧ್ಯಮದವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೇ. ಇವತ್ತು ನಿಮಗೆ ನನ್ನ ಗಮನಕ್ಕೆ ಬಂದಂಥದ್ದವು ಭಾಳಷ್ಟು ಸಮಸ್ಯೆಗಳು ಇವತ್ತು ಬಿಜಾಪುರದಲ್ಲಿ. ನನ್ನ ಪತ್ರಿಕಾಗೋಷ್ಠಿ ಕರೆದಂಥ ವಿಷಯ ಇರ್ಬೋದು. ಇವತ್ತು ನಾನು ಈ O&M ಗುತ್ತಿಗೆದಾರರ ಬಗ್ಗೆ ನಾನು ಮಾತನಾಡ್ತೀನಿ, 4-5 ಸಲ ಇದು ಮಾಡಿದ್ದೀನಿ. ಆ ಗುತ್ತಿಗೆದಾರರ ಸಮಸ್ಯೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡಿದೀವಿ, ಹೋರಾಟ ಮಾಡಿವಿ ತಕ್ಷಣ ಇವತ್ತು ಎಷ್ಟರೇ ಉಸಿರಾಡ್ಸಕ್ಕರೆ ಅಥವಾ ಅವ್ರಿಗೆ ಬಡ್ಡಿ ಕಟ್ಟಾಗ ದುಡ್ಡು ಬಂದೈತಿ. ಸಪೋಸ್ ನಾನು ಭಾರತೀಯ ಜನತಾ ಪಕ್ಷ ನಾವು ಸೀರಿಯಸ್ ಆಗಿ ಹೋರಾಟ ಮಾಡಲಿಕ್ಕಂದ್ರೆ, ಪತ್ರಿಕಾಗೋಷ್ಠಿ ತೊಗೊಂಡ್ಲಿಕ್ಕಂದ್ರೆ, ನಿಜವಾಗಿ ಕೂಡ ನನ್ನ ಮೊಬೈಲ್ದಲ್ಲಿ ಈ ಸಂಬಂಧಪಟ್ಟಂಗೆ ಪ್ರಿಯಾಂಕ್ ಖರ್ಗೆಗಿರ್ಬೋದು, ಸಂಬಂಧಪಟ್ಟ ಕೃಷಿ ಮಂತ್ರಿಗಿರ್ಬೋದು, ಮಾತನಾಡೋದು ನೋಡಿದ್ರೆ ನೀವು, ನಾನು ಬರೀ ಪತ್ರಿಕಾಗೋಷ್ಠಿ ಅಷ್ಟೇ ಅಲ್ಲ, ವೈಯಕ್ತಿಕವಾಗಿ ಕೂಡ ಎಲ್ಲ ಮಂತ್ರಿಗಳು ಕೂಡ ನಾನು ಮಾತನಾಡ್ತಿರ್ತೀನಿ. ಒಂದು ಸಲ ಈ ಕುಡಿಯೋ ನೀರಿನ ಯೋಜನೆಗೆ ಸೀರಿಯಸ್ ಆಗಿ ನಾನು ಒಬ್ಬ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಮಾತನಾಡಿದ್ದೇನೆ. ಈ ರೀತಿ ಸೀರಿಯಸ್ ಇದೆ, ಎಲ್ಲ ಸ್ಕೀಮ್ ಬಂದ್ ಮಾಡ್ತಾರೆ ಅಂತ ಹೇಳಿದಾಗ ಇಡೀ ಇಲಾಖೆ ನನಗೆ ನಾನು ಫೋನ್ ಹಚ್ಚಿನಿ ಅವ್ರಿಗೆ, ಇಲಾಖೆ ಅವ್ರಿಗೆ ಈ ರೀತಿ ಮಾತಾಡಿ ಅಂದಾಗ ಅವತ್ತೇ ನನಗೆ ಸಾಯಂಕಾಲ ಇಲಾಖೆಯವರೆಲ್ಲ ಫೋನ್ ಹಚ್ಚಿದ್ರು, ಏನ್ರಿ ಏನು ಚಾರ್ಜ್ ಮಾಡಿರಿ ನೀವು ಅವ್ರಿಗೆ, ಇವತ್ತು ಭಾಳ ಚಾರ್ಜ್ ಮಾಡಿದಾರೆ, ಬಿಜಾಪುರ ಜಿಲ್ಲೆ ಎಲ್ಲ ಮಾಹಿತಿ ತೊಗೊಳಕತ್ತಾರ, ಪೇಮೆಂಟ್ ಬಾಕಿ ಇದು. ತೊಗೊಂಡ ತಕ್ಷಣ 2 ದಿವಸದಲ್ಲಿ ಪೇಮೆಂಟ್ ಬಂತು, ದೊಡ್ಡ ಅಮೌಂಟ್ ಬಂತು. ಅವಾಗ ನಾವು ಯಾವಾಗ ಯಾವಾಗ ಹೋರಾಟ ಮಾಡಿವು ಅದು ಪರಿಪೂರ್ಣ ಆಗದೇ ಇರಲಿಕ್ಕಿಲ್ಲ. ಆದರೆ ಜನರಿಗೆ ಮಾತ್ರ ಬಿಜಾಪುರ ಜಿಲ್ಲೆ ಜನತೆಗೆ ನಾನು ನಮ್ಮ ಭಾರತೀಯ ಜನತಾ ಹೋರಾಟ ಅಲ್ಲೆಲ್ಲೆಲ್ಲೇ ಸ್ವಲ್ಪ ಸ್ವಲ್ಪ ಇವತ್ತು ನ್ಯಾಯ ಸಿಕ್ಕಿದೆ, ಅದು ತಮ್ಮ ಸಹಾಯದಿಂದ. ಇವತ್ತೇನ್ರಿ ಸಹಾಯ ಸಿಕ್ಕಿತ್ತಂದ್ರೆ ಮಾಧ್ಯಮದ ಸಹಾಯ ಇವತ್ತು ನಿಜವಾಗಿ ಕೂಡ ಅದು ಭಾಳಷ್ಟು ಜನರಿಗೆ ಮುಟ್ಟಿದೆ ಸರ್.
ಈಗ PPP ಹೋರಾಟ ಕುರಿತಾಗಿ MB ಪಾಟೀಲ್ರು ಕೂಡ ಅಷ್ಟೇ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ಕೂತಂತ ಅವರನ್ನ ಕರೆದುಕೊಂಡು ಅಲ್ಲಿ CM ಅವ್ರ ಹತ್ರ ಹೋಗಿ ಅವ್ರ ಜೋಡಿ ಮಾತಾಡಿಸಿದ್ದಾರೆ. ಅದು ಸಮಥಿಂಗ್ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಏನೋ, ಅದು ಆದಷ್ಟು ಬೇಗನೆ ಸಾಲ್ವ್ ಮಾಡ್ತೀವಿ ಅಂತ MB Patil ಭರವಸೆ ಕೊಟ್ಟಿದ್ದಾರಲ್ಲ.
ಸರ್, ನೀವು MB Patil ಜೊತೆ ಹೋದವರು ನಾವು ನೀವು ಹೋಗಿಲ್ಲ. ಹೋದವ್ರು ಯಾರು? ಆ PPP ಮಾಡಲ್ ಬ್ಯಾಲ ಸರ್ಕಾರಿ ಕಾಲೇಜ್ ಬೇಕನ್ನೋರು ಹೋಗಿದ್ದಾರೆ. ಅವರ ಬಾಯಿಂದ ನಾವು ಕೇಳಿದೀವು, ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದಾರೆ. MB ಪಾಟೀಲರು ಅಲ್ಲಿ ನಮ್ಮನ್ನ ಕರ್ಕೊಂಡೋಗಿ ನಮ್ಮ ಮರ್ಯಾದೆ ಕರೆರ್ತಾರೆ. ಅಂದರೆ ಅವರಿಗೆ MB ಪಾಟೀಲ್ರ ಉದ್ದೇಶ ಅಲ್ಲಿ ಸರ್ಕಾರಿ ವೈದ್ಯ ಕಾಲೇಜ್ ಇಲ್ಲ ಅಂತಕ್ಕಂಥದ್ದು ಅವ್ರಿಗೆ ಸ್ಪಷ್ಟತೆ ಬಂದೈತಿ ಇವತ್ತು. ಅದಕ್ಕೆ MB ಪಾಟೀಲ್ನ ಹೇಳ್ತಾ ಇದ್ದೀನಿ, ನೀವು ಸೀರಿಯಸ್ ಆಗ್ರಿ. ನೀವು ಒಬ್ಬರು ಕಾಂಗ್ರೆಸ್ಸಿನ ರಾಜ್ಯದಲ್ಲಿ ಗುರುತಿಸ್ಕೊಂಡ್ರಿ, ಪ್ರಭಾವಿ ನಾಯಕ ಅನಿಸ್ಕೊಂಡಿರಿ. ನೀವು ಅಲ್ಲೇ ಸಿದ್ದರಾಮಯ್ಯ ಕರ್ಕೊಂಡು ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ಒಂದು ಎರಡು ಮಾತು ಹೇಳಿ ಅವ್ರಿಗೆ ಬಂದು ಉತ್ತರ ಕೊಡಬೇಕಾದಂಥವ್ರು ನೀವು. ರಾಜ ನಾಯಕರಂದ್ರೆ ನೀವು ಗುರುತಿಸ್ಕೊಂಡ ನಿಮ್ಮ ರಾಜ ನಾಯಕರ ಯಾಕಂತ ನಾವು ಅನ್ನೋಣ ಅಂತ ನಾವು ಪ್ರಭಾವಿ ನಾಯಕರ ಯಾಕೆ ಅನ್ಬೇಕಲ್ಲ ಅಂತ ಬಿಜಾಪುರ ಜಿಲ್ಲೆ ಜನ ಮಾತಾಡ್ತಾರೆ MB Patil ಬಗ್ಗೆ, ಕಾಂಗ್ರೆಸ್ನಾಗ ಪ್ರಭಾವಿ ನಾಯಕ ಮಾತಾಡ್ತಾರೆ. ನೀವು ಪ್ರಭಾವಿ ನಾಯಕ ಎಲ್ಲ ಕೇಳ್ಬೇಕಾಯ್ತು ನನಗೆ. ನಮ್ಮನ್ನು ಕರ್ಕೊಂಡು ಅವಶ್ಯಕತೆ ಇಲ್ಲ. ನೀವು ಅಲ್ಲೇ ಕೂತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಮುಂದೆ ಕುಂಡ್ರಿ, ಬಿಜಾಪುರ ಉಸ್ತುವಾರಿ ಮಂತ್ರಿ ಇದ್ದೀರಿ, ಚರ್ಚೆ ಮಾಡಿ ಸೀರಿಯಸ್ ಆಗಿ. ಇಲ್ಲ, ಇದು ನನ್ನ ಮರ್ಯಾದೆ ಪ್ರಶ್ನೆ ಅದ, ಇಡೀ ವಿಜಯಪುರ ಜಿಲ್ಲೆಯ ಜನರ ಮರ್ಯಾದೆ ಪ್ರಶ್ನೆ ಅದ.
ಅಲ್ಲ,
ನಾವು ಒಂದು ವೇಳೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಮಾಡದೇ ಹೋದ್ರೆ ನಮ್ಮ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಅದು ಶಾಪ ಆಗಿ ಪರಿಣಮಿಸ್ತದ. ಇದನ್ನು ಸೀರಿಯಸ್ ಆಗಿ ತೋರ ಸಿದ್ದರಾಮಯ್ಯ ಹೇಳಿ ಅಲ್ಲಿ ಒಪ್ಪಿಸ್ಕೆ ಒಂದು ಬಂದು ಮಾತು ಹೇಳ್ಬಿಟ್ರೆ ಮುಗಿದೋಕೈತ್ರಿ.
ಆ ತೊಡಕೇನಿದೆ ಗೊತ್ತಾಗ್ತಾ ಇಲ್ಲ.
ತೊಡಕು ಏನು ಇರಂಗಿಲ್ಲ ಸರ್, ಇವರೆಲ್ಲ ಅಂಡರ್ಸ್ಟ್ಯಾಂಡಿಂಗ್.
ಅಡ್ಜಸ್ಟ್ಮೆಂಟ್.
ಇವಾಗ ಏನು ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತಾರೋ, ಅಂಡರ್ಸ್ಟ್ಯಾಂಡಿಂಗ್ ಅಂತ ಯಾರು ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಅದಾರ.
ಯಾರ ಅಂಡರ್ಸ್ಟ್ಯಾಂಡಿಂಗ್ ಅಂತೀರಿ?
ಈಗ ಮತ್ತೆ ನಮ್ಮ ಬೈಲಿ ಹೆಸರು ಬಿಡ್ತೀರಿ ನೀವು. MB Patil understanding ಅದಾರ, ಇಡೀ ರಾಜ್ಯ ಗೊತ್ತೈತಿ.
ಯಾರು ಯಾರು?
ನಮ್ಮ ಭಾರತೀಯ ಜನತಾ ಪಕ್ಷ ಕೆಲವೊಬ್ಬರು ನಾಯಕರು ಅದಾರ ತಮ್ಮ ಪತ್ರಿಕೆ ಮೂಲಕ ಓದಿದ್ದೆ ನಾನು, ಅದು ಸತ್ಯ ನನಗೆ ಈಗ ಗೊತ್ತಾಗತೈತಿ.
ಯತ್ನಾಳ್ರು MB
ಪಾಟೀಲ್ ಹೊಂದಾಣಿಕೆ ಅದಾರ.
ಹೊಂದಾಣಿಕೆ ಅದಾರ. ಜಗತ್ ಜಿಲ್ಲೆ ಜನ ಮಾತಾಡ್ತೈತಿ. ಎಂಬಿ ಪಾಟೀಲ್ರು Yatnal ಹೊಂದಾಣಿಕೆ ಮಾತಾಡ್ತಾರೆ. ಬರೇ ಮಾತಿನಿಂದ ರಾಜಕಾರಣ ಆಗೋದಿಲ್ಲ. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು ಯುವಕರು ಅದಾರ, ಯುವ ಶಕ್ತಿ ಅದಾರ. ಇವತ್ತು ಮೂಡ ಹಗರಣದಲ್ಲಿ ಹೋರಾಟ ಮಾಡಿದರು, ಅವತ್ತು ಅವ್ರಿಗೆ ಕೂಡ ಮಾತನಾಡ್ತಾರೆ. ನಾವು ಅಡ್ಜಸ್ಟ್ಮೆಂಟ ಮತ್ತವ್ರ ಬಗ್ಗೆ ಮಾತಾಡೋದು. ಇವತ್ತು BY Vijayendra ಅವರು ಇವತ್ತು ಮೂಡ ಹಗರಣದಾಗ ಹೋರಾಟ ಮಾಡಿ ಆ ಸಿದ್ದರಾಮಯ್ಯನವ್ರು ಕೊಟ್ಟಂತ ಪ್ಲಾಟ್ ಹೊರಗೆ ವಾಪಸ್ ತೊಗೊಂಡ್ರು. ಎಂಥ ಹೋರಾಟಗಳು ಮಾಡಿದಾರೆ. ಇವತ್ತು ರೈತರಿಗೆ 3 ಕಬ್ಬಿನ ಬೆಲೆಯನ್ನು ನಿಗದಿ ಮಾಡುವ ಸಂದರ್ಭದಲ್ಲಿ ರೈತರ ಕೂತ್ ಹೋರಾಟದಲ್ಲಿ ಹೋಗಿ ಒಂದು ದಿವಸ ಹೋಗಿ ಸ್ಟ್ರೈಕ್ ಕೂತ್ ದಿವಸನ ಅನೌನ್ಸ್ ಮಾಡಿದ್ರು 3300. ಇವತ್ತು ನಮ್ಮ ಜಾರಕಿಹೊಳಿ ಅವರು, ಬೆಳಗಾವಿ ಜಾರಕಿಹೊಳಿ ಅವರು ನಮ್ಮ ವಿಜಯೇಂದ್ರ ಆರೋಪ ಮಾಡ್ತಾರೆ. ಏನು ಆರೋಪ ಮಾಡ್ತಾರೆ ಅವರು? ಅವರ ಕಾರ್ಯವೈಖರಿ ಬಗ್ಗೆ ಆರೋಪ ಮಾಡಂಗಿಲ್ಲ ಅವರು. ಅವರ ಕಾರ್ಯವೈಖರಿ ಅವ್ರಿಗೆ ಪ್ರೂಫ್ ಆಗಿಬಿಟ್ಟೈತಿ. ಪ್ರಾಕ್ಟಿಕಲ್ ಮಾಡಿ ತೋರಿಸ್ಯಾರ ಅವ್ರು, ಥಿಯರಾಟಿಕಲ್ ಪ್ರಾಕ್ಟಿಕಲ್ ಮಾಡಿಬಿಟ್ಟಾರ. ಬೈ ಜನ ಚುನಾವಣೆಯನ್ನು ಜಾಬ್ ತೆಗೆದುಕೊಂಡು ಆ ಮಂಡ್ಯ ಕ್ಷೇತ್ರದಲ್ಲಿ, ಮಂಡ್ಯದಲ್ಲಿ, KR ಪೇಟೆಯಲ್ಲಿ ಎಂದೂ ಬರಬಾರ್ದು ಬರ್ತಿ ಅಂತ ಬಂದಿಲ್ಲ, ಅಂತಲ್ಲಿ ಗೆಲ್ಲಿಸಿ ತೋರಿಸಿದಾರೆ. ಅಂತ ಯುವಶಕ್ತಿ ಐತೆ ಅದು.
ಶಿರಾನು
ಶಿರಾದಲ್ಲಿ ಸಾಕಷ್ಟು ಪ್ರಾಕ್ಟಿಕಲ್ ಆಗಿ ಅದನ್ನು ಪಕ್ಷ ಗುರುತಿಸಿ ರಾಜ್ಯಾಧ್ಯಕ್ಷ ಮಾಡ್ಯಾರ. ಇವತ್ತು ನಮ್ಮ ರಮೇಶ್ ಜಾರಕಿಹೊಳಿ ಅವ್ರು ಹೇಳ್ತಾರೆ, ಅವ ಯುವಕ ಅದಾನ, ಸಣ್ಣ ಅದಾನ ಅಂತ. ನಾ ಜಾರಕಿಹೊಳಿ ರಮೇಶ್ ಜಾರಕಿಹೊಳಿ ಅವ್ರು ಕೇಳ್ತೀನಿ, ಇವತ್ತು ನಾ ಬಸನಗೌಡ ಪಾಟೀಲ್ರಂತ ಏನು ಟೀಮ್ ಅದೇ ಅದು, ಈ ಟೀಮ್ ಏನದಲ್ಲ, ಇದು ಯಾವ ಟೀಮ್ ಐತಿರಲ್ಲ ನೀವು,
ರೆಬಲ್ಸ್.
ರೇಬಲ್ಸ್. ಈ ರೆಬಲ್ಸ್ ಟೀಮಿಗೆ ನಾನು ಹೇಳ್ತೀನಂದ್ರೆ, ಈ ಯುವಕ ಅಂತ ಹೇಳ್ಕಿಸಿಂದ ಆರೋಪ ಮಾಡ್ತೀರಿ. ಯುವಕ ಅಂತ ಆರೋಪ ಮಾಡೋದಾದ್ರೆ ಏನು ರೆಬಲ್ಸ್ ಅದಿರಿ. ಇವತ್ತು ಅದ್ರ ಜೊತೆಗೆ ಒಂದು ಮಾತನ್ನು ನೀವು ಪತ್ರಿಕೆ ಕೂಡ ಒಟ್ಟು ಹೇಳ್ಬೇಕು, ಇಲ್ಲ ನನಗೆ ನನ್ನ ಚುನಾವಣೆಗೆ ಯಾರೂ ಯುವಕರು ಮತದಾನ ಮಾಡೋದು ಬೇಡತ್. ಯಾಕಂದ್ರೆ ಭಾರತೀಯ ಜನತಾ ಪಕ್ಷದ ಶಕ್ತಿನ ಯುವಕರು. ಇದಕ್ಕೆ ಭಾರತೀಯ ಜನತಾ ಪಕ್ಷ ದೊಡ್ಡ ಪ್ರಮಾಣ ಬೆಳಿಬೇಕಾದ್ರೆ ಯುವಕರಿಂದ ಬೆಳೆದೈತದ. ಮತ್ತು ಯುವಕರು ಯಾಕೆ ರಾಜ್ಯಾಧ್ಯಕ್ಷ ಆಗಬಾರದು? Basanagouda Patil ಕೂಡ ಯುವಕರಿದ್ದಾಗನ ಇವತ್ತು
ಮಿನಿಸ್ಟರ್.
ಮಿನಿಸ್ಟರ್ ಆಗ್ಯಾರ. ಮತ್ತು ಅವಾಗ ಯಾರೇ ಕೇಳ್ಯಾರ ನಿಮಗೆ ಈ ರೀತಿ? ಅವತ್ತು ಯಡಿಯೂರಪ್ಪನವರು ನಿಮಗೆ ಮುಖ್ಯ ಆ ಜಾಗ ಕೊಡ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದಾರೆ. ನೀವು ಬಸನಗೌಡ ಪಾಟೀಲ್ ಯತ್ನಾಳ್ರು ಒಬ್ಬ MP ಆಗಿ ಆರಿಸಿ ಬಂದಾಗ ನಿಮ್ಗೆ ಆ ದೊಡ್ಡ ಪ್ರಮಾಣದಾಗ ಶಕ್ತಿ ಇರೋದು ರಾಜ್ಯದಲ್ಲಿ, ದೇಶದಲ್ಲಿ, ಕೇಂದ್ರದಲ್ಲಿ. ಇವತ್ತು ನಿಮ್ಗೆ ಆ ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅವತ್ತು ಯಡಿಯೂರಪ್ಪನವ್ರು ಏನ್ರಿ ಏನು ನೀವು ರೀತಿ ನಿಮ್ಮ ವರ್ತನೆ ಅದಲ್ಲ. ಈಗ ಇವತ್ತು ಹಿರಿಯ ಜೀವಿಗೆ ಏನು ತೊಂದರೆ ಕೊಡ್ತೀರಿ, ಮಾತನಾಡ್ತೀರಿ, ಇವತ್ತು ಆ BY ವಿಜೇಂದ್ರಗೆ ಏನು ಮಾತಾಡ್ತೀರಿ, ಅವ್ರ ಆ ರೀತಿ ಏನ್ರಿ ನಿಮ್ಮ ಚಟ ಏನ್ರಿ ಅವತ್ತು ಯಡಿಯೂರಪ್ಪನವ್ರು ತೋರಿಸಿದ್ರಂದ್ರೆ ನೀವು ಕೇಂದ್ರದ ಮಂತ್ರಿ ಆಗಿದ್ನಿ, ವಾಜಪೇಯಿ ಅವ್ರ ಕಾಲ ಮಂತ್ರಿ ಆಗಿ ತಿಳ್ಕೊತಿರಲ್ಲ, ಅದು ಕನಸಿನ ಮಾತಿರ್ತಿತ್ತು.
ಹಾಕಿರ್ಲಿಲ್ಲ.
ಹಾಕಿರಲಿಲ್ಲ. ಅವತ್ತು ಯಡಿಯೂರಪ್ಪನವರ ಒಂದು ಪರಿಶ್ರಮ ಫಲವಾಗಿ ನೀವು ಮಂತ್ರಿ ಆಗಿರಿ. ಈಗ ಇವತ್ತು ಅದು ಕೂಡ ಇವತ್ತು ಪ್ರತಿಯೊಂದು ಮನೆಯಲ್ಲಿ ಸರ್ ಹಿರಿಯರು ಇರ್ತಾರೆ ಮನೆಯೊಳಗೆ, ಪ್ರತಿಯೊಂದು ಮನೆಯಾಗ ಹಿರಿಯರು ಇರ್ತಾರೆ. ನಮ್ಮ ಪ್ರತಿ ನಿಮ್ಮ ಮನೆ ನಮ್ಮ ಮನ್ಯಾಗ ಅದಾರ, ಎಲ್ಲರ ಮನ್ಯಾಗ ಹಿರಿಯರು ಅದಾರ. ಆ ಹಿರಿಯರಿಗೆ ಮಾತನಾಡ್ತಕ್ಕಂಥ ಮಾತು ನಿಜವಾಗಿ ಕೂಡ ನನಗಲ್ಲ, ನನಗೆ ಅಷ್ಟೇ ಅಲ್ಲ, ಇಡೀ ವಿಜಯಪುರ ಜಿಲ್ಲೆಯ ಜನತೆಗೆ ನೋವದ. ಮಾನಸಿಕವಾಗಿ ಹಿಂಸೆ ಅನುಭವಿಸಾಕತ್ತಾರೆ ನೀವು ಆ ಯಡಿಯೂರಪ್ಪನವ್ರಿಗೆ ಮಾತನಾಡುವಂಥ ಮಾತನ್ನು ಕೇಳಿ. ನಿಜವಾಗಿ ನಾ ಬಸನಗೌಡ ಪಾಟೀಲ್ ಯತ್ನಾಳರಿಗೆ ಕೈ ಮುಗಿದು ಬೇಡ್ಕೋತೀನಿ, ಇಂದೂ ಕೂಡ ನೀವು ಬಿಜಾಪುರದ ಒಬ್ಬರಾಗಿ ಭಾರತೀಯ ಜನತಾ ಪಕ್ಷ ಕಟ್ಟಿ ಬೆಳೆಸಂಥ ಯಡಿಯೂರಪ್ಪನವ್ರಿಗೆ ನೀವು ಈ ರೀತಿ ಮಾತನಾಡೋದು ತಪ್ಪು ಅಂತಕ್ಕಂಥದ್ದು ಒಂದು. ನೀವು ಹೇಳ್ತೀರಿ ಬಿಜಾಪುರವನ್ನು ನಾನು ಸುಂದರೀಕರಣ ಮಾಡೀನಿ. ನೋಡ್ರಿ, ಎಲ್ಲ ಕಡೆ ಹೇಳ್ಕೊತಿರ್ತೀರಿ ಬಿಜಾಪುರ ಸುಂದರೀಕರಣ ಮಾಡಿ ಹೇಳ್ಕೊತಿರ್ತೀರಿ. ನೀವು ಸುಂದರೀಕರಣ ಮಾಡೀರಿ, ಈಗ ಮಾಡಿರಪ್ಪ ಹಂಗಾರೆ. ಇವತ್ತು ಯಾಕೆ ಮಾಡಕತ್ತಿಲ್ಲ ಸುಂದರೀಕರಣ? ನೀವು ಯಾವ ರೋಡ್ ಮಾಡಕತ್ತೀರಿ ಇವತ್ತು? ಎಲ್ಲಿ ಒಂದು ಗುಂಡಿ ಬಿದ್ದ ಗುಂಡಿಗೆ ಮಣ್ಣು ಹಾಕಕತ್ತೀರಿ ಇವತ್ತು? ಇವತ್ತು ಹಂಗಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದ ಇಲ್ಲಿ ನೀವು MLA ಇದ್ದಾಗ ಭಾರತೀಯ ಜನತಾ ಪಕ್ಷ ಇತ್ತು, BS Yediyurappa ಮುಖ್ಯಮಂತ್ರಿ ಇದ್ದರು, ಅದು ಬಿಜಾಪುರ ಸುಂದರೀಕರಣ ಆಯ್ತು. ಈ ಸುಂದರೀಕರಣ ನಾ ಮಾಡಿ ನಾ ಮಾಡಿ ತಿಳ್ಕೊತಿರಲ್ಲ, ಅದ್ರಾಗ ನಾ ಅಂತಕ್ಕಂಥ ಶಬ್ದ ಭಾಳ ಕೆಟ್ಟ. ಅದ್ರಾಗ ಯಡಿಯೂರಪ್ಪನ ಹೆಸರು ತೊಗೊಂಡು ನೀವು ಹೇಳಿದ್ರಂದ್ರೆ ನಿಮಗೊಂದು ಶಕ್ತಿ ಬರ್ತೈತಿ, ನಿಮಗೊಂದು ಗಟ್ಟಿತನ ಬರ್ತಕ್ಕಂಥ ಮಾತನ್ನು ಕೂಡ ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ. ರೈಟ್. ಹ್ಞೂ ಹ್ಞೂ ಹ್ಞೂ.
ಮರ್ಯಾದೆ ಇರ್ತೈತೆ.